ನಮ್ಮ ಕೋಲಾರ ಜಿಲ್ಲೆಯ ಜನಪ್ರಿಯ ನಾಯಕರಾದಂಥ ಕೊತ್ತೂರು ಮಂಜಣ್ಣವರ ಸಹಕಾರದೊಂದಿಗೆ ಮತ್ತು ನಮ್ಮ MLC Anil ಅನ್ನವರ ಸಹಕಾರದೊಂದಿಗೆ ದಿನಾಂಕ 20/7 ಭಾನುವಾರರಂದು ಫೂಲ್ಚಂದ್ ಚೌಟ್ರಿಯಲ್ಲಿ ನಮ್ಮ ಮಲ್ನಾಯಕ್ನಲ್ಲಿ ರಸ್ತೆಯಲ್ಲಿ ಇರುವ ನಮ್ಮ ಮುಲ್ಬಾಗಿಲ್ ಟೌನ್ ನಲ್ಲಿರುವ ಸ್ಥಳದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಏರ್ಪಡಿಸಿದ್ದೇವೆ.
ರಸ್ತೆ.
ಇಲ್ಲಿ ಸುಮಾರು 100 ಕಂಪನಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಇದಕ್ಕೆ ನನ್ನ ಸ್ನೇಹಿತರೊಬ್ಬರು ಮುಖಾಂತರ ರಾಘವಿ ನಿತಿನ್ ಗ್ರೂಪ್ ಅವರು ಆರ್ಗನೈಸ್ ಮಾಡಿ ಈ 100 ಕಂಪನಿಗಳನ್ನ ತರಲಿಕ್ಕೆ ನಾವು ಆರ್ಗನೈಸ್ ಕೊಟ್ಟಿದ್ದೀವಿ. ರಾಘವಿ ನಿತಿನ್ ಗ್ರೂಪ್ಗೆ ನಾವು ಆರ್ಗನೈಸ್ ಮಾಡಕ್ಕೆ ಕೊಟ್ಟಿದ್ದೀವಿ. ಅವರ ಸಹಕಾರದೊಂದಿಗೆ ಇವತ್ತು ಸುಮಾರು ಇಲ್ಲಿ 100 ಕಂಪನಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ನಾವು ಫಸ್ಟ್ ಒಂದು 30-40 ಕಂಪನಿಗಳು ಬರ್ಬೋದು, 45 ಕಂಪನಿಗಳು, 50 ಕಂಪನಿಗಳು ಬರ್ಬೋದು ಅನ್ಕೊಂಡಿದ್ವು. ಆದ್ರೆ ಇದು ಬರ್ತಾ ಬರ್ತಾ ಇವತ್ತು ಕೂಡ, ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರು ಇದ್ದಾರೆ, ನಾಳೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರು ಇದ್ದಾರೆ. ಇದು ಬರ್ತಾ ಬರ್ತಾ ಸುಮಾರು 100 ಕಂಪನಿಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈ ವ್ಯವಸ್ಥೆ, ಈ ಕಾರ್ಯಕ್ರಮಕ್ಕೆ ನಾವು ಮಾಡಬೇಕಾದ್ರೆ ನಾನಾ ರೀತಿ ಸಹಕಾರ ಬೇಕಾಗುತ್ತೆ. ಮೊಟ್ಟ ಮೊದಲನೇದಾಗಿ ನಮ್ಮ ಮಿತ್ರರು, ನಮ್ಮ ಪತ್ರಿಕಾ ಮಿತ್ರರು ಕೂಡ ನಮಗೆ ಇದರಲ್ಲಿ ತುಂಬಾ ಸಹಕಾರ ಬೇಕಾಗುತ್ತೆ. ಯಾಕಂದ್ರೆ ಪಬ್ಲಿಸಿಟಿ ಇಂದ ಹಿಡಿದು ಕೂಡ ಎಲ್ಲರಿಗೂ ತಿಳಿಯಕ್ಕೆ ನಿಮ್ದು ಪ್ರಮುಖ ಪಾತ್ರ ಇರುತ್ತೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನನಗೆ ಮಾಡಬೇಕಾದ್ರೆ ಹೆಗಲಿಗೆ ಹೆಗಲು ಕೊಟ್ಟು ನನ್ನ ಹೆಜ್ಜೆ ಹೆಜ್ಜೆಯಲ್ಲಿ ಹಾಕಿ ನಮ್ಮ ಎಲ್ಲಾ ಮಿತ್ರರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರು, ನಮ್ಮ ಮುಖಂಡರ ಜೊತೆಗೆ ನಮ್ಮ ಯೂತ್ ಕಮಿಟಿ ಇದೆ. ನಮ್ಮ ಯೂತ್ ಕಾಂಗ್ರೆಸ್ ಅವರು, NSI ಅವರು, ಕಾರ್ಮಿಕ ಇಲಾಖೆದವರು, ಮಹಿಳಾ ಅವರು, ನಗರಸಭೆಯವರು, ಕಿಸಾನ್ ಸೆಲ್ಲು, ನಮ್ಮ ಎಲ್ಲಾ ಸೆಲ್ಲು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಸೆಲ್ ಅವರು ಕೂಡ ನನಗೆ ಇವತ್ತು ಕೈ ಜೋಡಿಸಿ ಪ್ರತಿದಿನಾನು ಈ ಕಾರ್ಯಕ್ರಮದ ಮೇಲೆ ಶ್ರಮವಹಿಸಿ, ಇವ ನೀವೇ ನೋಡ್ತಾ ಇದ್ದೀರಾ, ಅರಿವು ಮೂಡಿಸುವ ಕಾರ್ಯಕ್ರಮ ಯಾವ ತರ ಮಾಡ್ತಾ ಇದ್ದಾರೆ ಅಂತ ಪ್ರತಿಯೊಂದು ವಿಲೇಜ್ಗೂ ಕೂಡ ಹೋಗಿ ಇವತ್ತು ಈ ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ. ಎಲ್ರಿಗೂ ಗೊತ್ತಾಗ್ಲಿ, ನಮ್ಮ ಮುಳಬಾಗಿಲದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನಗೆ ಕೈ ಜೋಡಿಸಿ ನನಗೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ಲು ಎಲ್ಲ ರೀತಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರೂ ನನಗೆ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸಕ್ಕೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಆದ್ರೆ ಎಲ್ಲ ಮತದವರು ಒಂದು ಜಾತಿ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು. ಅವರ ವಿದ್ಯಾ ಅರ್ಹತೆ ಮೇರೆಗೆ ಅವರಿಗೆ ಉದ್ಯೋಗ ಅವಕಾಶಗಳಿರ್ತವೆ. ಇದರಲ್ಲಿ ಯಾವುದು ನಾವು ಭೇದ ಭಾವ ಇಲ್ಲ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ಬಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ನಮ್ಮ ನಗರಸಭೆ ಸದಸ್ಯರಿಂದ ಹಿಡಿದು ನಮ್ಮ ಕಿಸಾನ್ ಸೆಲ್ಲು, ಕಾರ್ಮಿಕರ ಸೆಲ್ಲು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಎಲ್ಲ ತಾಲೂಕಿನ ಮುಂಚೂಣಿನ ಎಲ್ಲ ಘಟಕದವರು, ಮುಂಚೂಣಿ ಘಟಕದ ಎಲ್ಲ ಸದಸ್ಯರು ಕೂಡ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಎಲ್ಲ ಸಹಕಾರ ನೀಡಬೇಕು. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ಲು ಎಲ್ಲರೂ ಸಹಕಾರ ಮಾಡಬೇಕು, ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಹ್ವಾನ ನೀಡ್ತಾ ಇದ್ದೀನಿ. ಇಲ್ಲಿ ವಿದ್ಯಾ ಅರ್ಹತೆ ಮೇಲೆ ನಿರುದ್ಯೋಗ ಯುವಕರು, ಮಿತ್ರರು, ಅಣ್ಣ ತಮ್ಮಂದರು ಎಲ್ಲ ಸೇರಿ ಈಗ ನೀವು ಪಾಲ್ಗೊಳ್ಳಕ್ಕೆ 9ರಿಂದ ಸಂಜೆ 6ರ ತನಕ ನಿಮ್ಗೆ ಕಾಲಾವಕಾಶ ಇದೆ. ಎಜುಕೇಶನ್ ಫಿಫ್ತ್ ಇಂದ ಹಿಡ್ಕೊಂಡು fifth, SLC, PUC, diploma, IT, BA, any degree ಇರ್ಬೋದು. ಎನಿ ಡಿಗ್ರಿ ಅವರು, ಆಮೇಲೆ ವಿದ್ಯಾರ್ಹತೆ ಇಲ್ಲದೆ ಅವರು ಕೂಡ, ವಿದ್ಯಾರ್ಹತೆ ಇಲ್ಲದೆ ಅವರು ಕೂಡ ಇಲ್ಲಿ ಪಾಲ್ಗೊಳ್ಬಹುದು. ಅವ್ರಿಗೂ ಆದಂತ ಬೇರೆ ಬೇರೆ ಉದ್ಯೋಗ ಅವಕಾಶಗಳಿದೆ. ವಿದ್ಯೆ ಅರ್ಹತೆ ಇರೋರು ಮತ್ತು ವಿದ್ಯಾರ್ಹತೆ ಇಲ್ಲದೆ ಇರೋರು, ಅಂದ್ರೆ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇರೋರು ಎಲ್ಲರೂ ಬಂದು ಇಲ್ಲಿ ಉದ್ಯೋಗ ಅವಕಾಶಗಳಲ್ಲಿ ಭಾಗವಹಿಸಿ ಅವರವ್ರಿಗೆ ತಕ್ಕಂತೆ ಅವರು ಸದುಪಯೋಗ ಪಡಿಸ್ಕೋಬಹುದು, ಸದುಪಯೋಗ ಪಡಿಸ್ಕೋಬೇಕು. ಅದೇ ರೀತಿ ಅವರು ರಿಸ್ಯೂಮ್ ತಗೊಬರ್ತಾರೆ. ಅವ್ರದ್ದು ರಿಸ್ಯೂಮ್ ಬಂದು ಮೂರ್ನಾಲ್ಕು ತಗೊಬರ್ಬೇಕು. ಯಾಕಂತಂದ್ರೆ ಬಂದ ಮೇಲೆ ಒಂದೇ ಕಂಪನಿಯಲ್ಲಿ ಅವರು ಸೆಲೆಕ್ಟ್ ಆಗ್ತಾರೋ ಇಲ್ಲ ಅಂತ ಗೊತ್ತಿಲ್ಲ. ಎರಡು ಕಂಪ್ನಿಗೆ ಹೋಗ್ಬೋದು, ಮೂರು ಕಂಪ್ನಿಗೆ ಹೋಗ್ಬೋದು, ನಾಲ್ಕು ಕಂಪ್ನಿಗೆ ಹೋಗ್ಬೋದು. ಅವರು ಸೆಲೆಕ್ಷನ್ ಆಗೋವರೆಗೂ ಅವರು ಹುಡ್ಕೋಬಹುದು. ಅದಕ್ಕೋಸ್ಕರನೇ ಆದಷ್ಟು ಬೇಗ ಬಂದು, ಬೆಳಗ್ಗೆನೆ ಬಂದು ನೀವು ನಿಮಗೆ ಅರ್ಹತೆ ಮೇರೆಗೆ ನಿಮಗೆ ಯಾವ ರೀತಿ ಉದ್ಯೋಗ ಬೇಕಾ ಹುಡ್ಕೊಳ್ಳೋಕೆ ಕಾಲಾವಕಾಶ ಬೇಕಾಗುತ್ತೆ. ಆದ್ರಿಂದ ನೀವು ನಿಮ್ಮ ರಿಸ್ಯೂಮ್ ಕೂಡ ನಾಲ್ಕೈದು ಸೆಟ್ಗಳು ತಗೊಬಂದ್ರೆ ಒಳ್ಳೇದಾಗತ್ತೆ. ನಾವು ಅದೇ ರೀತಿ ನಮ್ಮ ವಿಕಲಾಂಗರಿಗೆ ಅವ್ರಿಗೂ ಸಪರೇಟ್ ಆದ ಆಸನಗಳ ಕೊಠಡಿಯನ್ನು ಇಟ್ಟಿದ್ದೀವಿ. ಅವ್ರಿಗೂ ಕೂಡ ಉದ್ಯೋಗ ಅವಕಾಶಗಳಿದೆ. ಅವರು ಕೂಡ ಭಾಗವಹಿಸಬಹುದು. ನಮ್ಮ ಕಂಪನಿಗೂ ಕೂಡ ತುಂಬಾ ಇನ್ನೂ ಬರುವ ಮೂಮೆಂಟ್ ಇದೆ. ಈಗ ನಾನು 100ವರೆಗೂ ಹೇಳಿದ್ದೀನಿ, ಇನ್ನೂ ಬರುವ ಮೂಮೆಂಟ್ ಇದೆ. ಎಕ್ಸಾಂಪಲ್, ಟಾಟಾ ಎಲೆಕ್ಟ್ರಾನಿಕ್ ಆಗ್ಬೋದು, ಹೋಂಡಾ ಅವರು, ಟೊಯೋಟಾ ಅವರು, ಬಿರ್ಲಾ ಅವರು, ಫ್ಲಿಪ್ಕಾರ್ಟ್, ಅಮೆಜಾನ್, ಫಾಕ್ಸ್ಕಾನ್, ಆಕ್ಸಿಸ್ ಬ್ಯಾಂಕ್, HDFC ಇನ್ನೂ ಬೇರೆ ಬೇರೆ ಕಂಪ್ನಿಗಳು, ತುಂಬಾ ಕಂಪ್ನಿಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈ ಉಪಯೋಗವನ್ನು, ಸದುಪಯೋಗವನ್ನು ಎಲ್ಲರೂ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.